ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಹಿಂಡನ್ಬರ್ಗ್ ವರದಿಯನ್ನ ಮುಂದಿಟ್ಟುಕೊಂಡು ದೇಶದಲ್ಲಿ ಆರ್ಥಿಕ ಅರಾಜಕತೆಗೆ ಕಾಂಗ್ರೆಸ್ ದುಸ್ಸಾಹಸ ನಡೆಸಿದೆ. ಕಾಂಗ್ರೆಸ್ನ ಈ ನಡೆ ವಿಕಸಿತ ಭಾರತ ನಡಿಗೆಯ ರಭಸಕ್ಕೆ ಮಾರಕವಾಗಿದೆ ಎಂದು ಬಿಜೆಪಿ ಪ್ರತಿಪಾದಿಸ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ನಟಿ ಬಿಜೆಪಿಯ ಸಂಸದೆ ಕಂಗನಾ ರಣಾವತ್ ಇದೀಗ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಹೊಸ ಬಾಂಬ್ ಸಿಡಿಸಿದ್ದಾರೆ. ಪ್ರತಿಪಕ್ಷದ ನಾಯಕನನ್ನ ದೇಶದ ಸ್ಯಾಡೋ ಪ್ರೈಮ್ ಮಿನಿಸ್ಟರ್ ಎನ್ನುವ ಮಾತು ಸಂಸದೀಯ ಚಟುವಟಿಕೆಗಳಲ್ಲಿ ಬಿಂಬಿತವಾಗ್ತಾ ಇರುತ್ತೆ. ಇಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವ ರಾಹುಲ್ ಗಾಂಧಿ ಹಿಂಡನ್ಬರ್ಗ್ ವರದಿ ಪರವಾಗಿ ಧ್ವನಿಯಾಗುತ್ತಾ ದೇಶದ ಪ್ರಗತಿಯ ವಿರುದ್ಧ ವಿಷಪೂರಿತ ಕಹಿಯಾದ ವಿನಾಶಕಾರಿ ಮನಸ್ಸನ್ನ ಹೊರಹಾಕಿದ್ದಾರೆ ಎಂದು ಕಂಗನಾ ವಾಕ್ಚಾಟಿ ಬೀಸಿದ್ದಾರೆ. ವಿಪಕ್ಷ ನಾಯಕನಾಗಿರುವ ಈ ವ್ಯಕ್ತಿ ತನ್ನ ವೈಯಕ್ತಿಕ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳಲು ದೇಶವನ್ನೇ ಹಾಳುಗೆಡವಲು ನಿಂತಿದ್ದಾರೆ ಎಂಬುದು ಈ ಹಿಂಡನ್ಬರ್ಗ್ ವರದಿಯನ್ನ ಒಪ್ಪುತ್ತಿರುವ ವಿಕೃತ ಮನಸ್ಸಿನಿಂದ ಸಾಬೀತಾಗ್ತಾ ಇದೆ. ಆರ್ಥಿಕ ವ್ಯವಸ್ಥೆಗೆ ರಾಹುಲ್ ಗಾಂಧಿ ಅಸ್ಥಿರದ ಬಾಣ ಬಿಡಲು ಹೊರಟಿರುವ ವ್ಯಕ್ತಿ ಎಂದು ಮುದಲಿಸಿದ್ದಾರೆ. ಈತ ತಾನು ಬಾಲಕ ಬುದ್ಧಿ ಮತ್ತು ಪಪ್ಪು ಎಂದು ಮತ್ತೊಮ್ಮೆ ಸಾಬೀತುಪಡಿಸ್ತಾ ಇದ್ದಾನೆ. ಇಂಥ ವ್ಯಕ್ತಿ ಯಾವ ಕಾಲದಲ್ಲೂ ಪ್ರಧಾನಿ ಸ್ಥಾನಕ್ಕೆ ಏರಲಾರ. ಈತನಿಗೆ ವಿಪಕ್ಷದ ಗ್ಯಾಲರಿಯೇ ಫಿಕ್ಸ್ ಎಂದು ಕಂಗನಾ ರಣಾವತ್ ಭವಿಷ್ಯ ನುಡಿದಿದ್ದಾರೆ. ಈ ಹಿಂಡನ್ಬರ್ಗ್ ಎಕಾನಮಿಕಲ್ ಡೆವಲಪ್ಮೆಂಟ್ ಮುಂದಿನ ದಿನಗಳಲ್ಲಿ ಕಂಗನಾ ವರ್ಸಸ್ ರಾಹುಲ್ ಗಾಂಧಿ ನಡುವೆ ಸೀರೀಸ್ ಆಫ್ ವಾಕ್ ವಾರ್ ತಂದಿಡಬಹುದು. Political bureau, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.